Hi, welcome back to my channel. Hi everyone, welcome back to my channel. ಇವತ್ತು ಸಂಡೇ, ಸೊ ಸ್ಪೆಷಲ್ ಡಿಶ್ ನಮ್ಮ ಮನೇಲಿ ನಡೀತಾ ಇದೆ, ಅದು ಪೋಕ್. ಸೊ ನಾವು ಅಂದ್ಕೊಂಡೆ ಇವತ್ತು ಬಾಪತ್ ಪೋಕ್ ಮಾಡೋಣ ಅಂತ. ಸೊ ನೋಡಿ, ನಾನು ಇವಾಗ ಕಟ್ ಮಾಡ್ತಾ ಇದ್ದೇನೆ ಹಂದಿನ. ಚಿಕ್ಕದಾಗಿ ಚಿಕ್ಕದಾಗಿ ಕಟ್ ಮಾಡ್ತಾ ಹೋಗೋದು. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಬಕ್ರಿ ಅಂತ ಹೇಳ್ತೇವೆ, ಅದು
ರೊಟ್ಟಿ.
ರೊಟ್ಟಿ ಅಂತ ಹೇಳ್ತಾರಲ್ಲ, ಅಕ್ಕಿ ರೊಟ್ಟಿ, ಹೌದು, ಅಕ್ಕಿಯಲ್ಲಿ ಮಾಡೋದದು.
ಅಕ್ಕಿ ರೊಟ್ಟಿ.
ಸೊ ಅದು ಗ್ರೈಂಡರ್ ಅಲ್ಲಿ ರನ್ ಆಗ್ತಾ ಉಂಟು, ನೀವು ನೋಡ್ಬೋದು. ಹಾಗೇನೆ ನಾನು ಅನ್ಕೊಂಡೆ ತುಂಬಾ ದಿನ ಆಯ್ತು ತುಂಬಾ ವ್ಲಾಗ್ ಎಲ್ಲ ಮಾಡದೆ, ಸೊ ಕಂಟಿನ್ಯೂ ಮಾಡೋಣ ಅಂತ ಅನ್ಕೊಂಡಿದ್ದೇನೆ. ನೀವೆಲ್ಲ ಸಪೋರ್ಟ್ ಮಾಡ್ಬೇಕು. ಪ್ರೀವಿಯಸ್ ವಿಡಿಯೋಕ್ಕೆ ಅಷ್ಟೇನು ವ್ಯೂಸ್ ಬರ್ಲಿಲ್ಲ, ಸೊ ಹಾಗೆ ಡಿಮೋಟಿವೇಟ್ ಆಗುತ್ತೆ. ಸೊ ಪ್ಲೀಸ್ ಸ್ವಲ್ಪ ವಾಚ್ ಮಾಡಿ, ವ್ಯೂಸ್ ಬಂದ್ರೆ ನಮ್ಗೂನು ಒಂದು ಖುಷಿ ಆಗುತ್ತೆ, ಮಾಡೋಣ ಮಾಡೋಣ ಅಂತ. ಇಲ್ಲದ್ರೆ ಅಯ್ಯೋ ಯಾಕೆ ಮಾಡೋದು, ಅಷ್ಟು ಎಷ್ಟು ಹಾರ್ಡ್ ವರ್ಕ್ ಇದೆ ಗೊತ್ತಾ. ಒಂದ್ ರಾತ್ರಿ ಎಲ್ಲ ಕೂತು 1 ಗಂಟೆ ಆಗುತ್ತೆ ಮಲಗುವಾಗೆಲ್ಲ, ಎಡಿಟ್ ಮಾಡಿ ಮಲಗುವಾಗ. ಸೊ ಅಷ್ಟು ಎಫರ್ಟ್ ಹಾಕಿ ಮಾಡುವಾಗ 20 ವ್ಯೂಸ್ ಬರುವಾಗ ತುಂಬಾ ಬೇಜಾರಾಗುತ್ತಲ್ಲ. ಸೊ ಅದಕ್ಕೆ ಸ್ವಲ್ಪ ಕಂಟಿನ್ಯೂ ಮಾಡಿದ್ದೇನೆ. ಸೊ ಇವಾಗ ಅನ್ಕೊಂಡೆ ಪುನಃ ಮಾಡೋಣ ಅಂತ. ಸೊ ನೀವು ಸಪೋರ್ಟ್ ಮಾಡಿದ್ರೆ ನಂಗೆ ಮಾಡ್ಬೋದು. ಹಾಗೇನೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ. ಸೊ ನೋಡೋಣ, ಸ್ಲೋಲಿ ನಾನು ತೋರಿಸ್ತೇನೆ ವಿಡಿಯೋದಲ್ಲಿ ಯಾವ ತರ ನಾನು ಬಾಪತ್ ಪೋಕ್ ಮಾಡೋದು ಅಂತ. ಇದನ್ನ ಚಿಕ್ಕದಾಗಿ ನಾನು ಚಾಪ್ ಮಾಡ್ತಾ ಇದ್ದೇನೆ, ನೀವು ನೋಡ್ಬೋದು. ನಿಮ್ಗೆ ಯಾವ ತರದ್ದು ಕತ್ತಿ ಬೇಕು ಆ ತರದ್ರಲ್ಲಿ ನೀವು ಯೂಸ್ ಮಾಡ್ಬೋದು. ಸೊ ಇದು ಮ್ಯಾಂಗ್ಳೂರಿಯನ್ ಕತ್ತಿ.
ಸೊ ಈಗ ಹಂದಿ ಮಾಂಸ.
ಮಾಂಸ ಇಲ್ಲಿ ನೋಡ್ಬೋದು, ಇದು ಇಷ್ಟು ಮಾಂಸ ನೀವು ನೋಡುವಾಗಲೇ ಗೊತ್ತಾಗುತ್ತೆ. ಇದು ಅದ್ರದ್ದು ಫ್ಯಾಟ್, ಕೊಬ್ಬಿನ ಅಂಶ ಅಂತ ಹೇಳ್ತೇವಲ್ಲ. ಸೊ ಇದು 1.5 ಕೆಜಿ ಮಾಂಸಕ್ಕೆ ಇಷ್ಟು. ಇದು ಈರುಳ್ಳಿ, 4 ಈರುಳ್ಳಿ, 4 ಈರುಳ್ಳಿ, ಹಾಗೇನೆ 4 ಮೆಣಸು, ಮತ್ತೆ ಸ್ವಲ್ಪ ನೋಡಿ ಇಷ್ಟು, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಬೆಳ್ಳುಳ್ಳಿ, ಶುಂಠಿ ಇಲ್ಲಿನೂ ಇದೆ, ಸ್ವಲ್ಪ ಗಾಂಧಾರಿ ಸಹ ನಾವು ಹಾಕಿದ್ದೇವೆ. ಸೊ ನಿಮ್ಗೆ ಹೆಂಗ್ ಬೇಕು ಹಂಗೆ ಮಾಡ್ಬೋದು. ಹಾಗೇನೆ ನೋಡಿ ಇಷ್ಟು ಮೆಣಸು.
ಗಲ್ಲಕ ಬೈಲೆ ಸಮಾನ ಹೇಳಿ.
ಹುಣಸೆ ಬೀಜನ ಹುಳಿ ಅಂತ ಹೇಳ್ತೇವಲ್ಲ, ಅದನ್ನ ನಾವು ಇದು ನೀರಿನಲ್ಲಿ ಹಾಕಿಟ್ಟಿದ್ದೇವೆ. ಒಂದು 15 ಮಿನಿಟ್ಸ್ ಅಥವಾ 20 ಮಿನಿಟ್ಸ್ ನೀರಿನಲ್ಲಿ ಹಾಕಬೇಕು. ಈ ಥರ ಆಗುತ್ತೆ. ಸ್ಮ್ಯಾಶ್ ಮಾಡೋದು ನೋಡಿ, ಹಿಂಗೆ ಜ್ಯೂಸ್ ಹೋಗಬೇಕು.
ತೀಕೆಪಾನ ಅಂತ ಹೇಳ್ತೇವೆ ಕೊಂಕಣಿಯಲ್ಲಿ. ಸೊ ಪಲಾವ್ ಬಿರಿಯಾನಿಗೆಲ್ಲ ನಾವು ಯೂಸ್ ಮಾಡ್ತೇವೆ ನೋಡಿ, ಚಕ್ಕೆ ಲವಂಗ ಅದರಲ್ಲೆಲ್ಲ ಇರುತ್ತೆ ಇದೊಂದು ಎಲೆ. ಸೊ ನಮ್ಮ ಮನೆಯಲ್ಲಿ ಮರನೇ ಇದೆ, ಸೊ ಅದಕ್ಕೆ ಇಷ್ಟು ಹಾಕ್ತಾ ಇದ್ದೇವೆ. ಅದಕ್ಕೆ ಇವಾಗ ಹಚ್ಚಿ ಕಟ್ ಮಾಡಿಟ್ಟಿರೋ ಈರುಳ್ಳಿ ಹಾಕೋದು. ಅದು ಬಿರಿಯಾನಿದ ಎಲೆ, ಹಾಗೆಯೇ ಬೆಳ್ಳುಳ್ಳಿ, ಕಟ್ ಮಾಡಿರುವ ಬೆಳ್ಳುಳ್ಳಿ, ಶುಂಠಿ, ಮೆಣಸು ಎಲ್ಲನೂ ಹಾಕೋದು ಇದಕ್ಕೆ.
ಸೊ ನಾವು ಗಾಂಧಾರಿ ಮೆಣಸನ್ನು ಸಹ ಯೂಸ್ ಮಾಡಿದ್ದೇವೆ. ನಿಮ್ಮ ಮನೇಲಿ ಯಾವ ಥರದ ಮೆಣಸಿದೆ ಅದನ್ನ ಹಾಕ್ಬೋದು. ನೋಡಿ, ಇದು ಎರಡು ಮಿಕ್ಸ್ ಮಾಡಿದ್ದೇವೆ, ಬಟ್ ಗಾಂಧಾರಿ ಜಾಸ್ತಿ, ಹಾಗೆಯೇ ಇದನ್ನು ಸಹ.
ಹಾಗೆಯೇ ಉಪ್ಪು, ಹಾಗೆಯೇ ರೆಡಿ ಮಾಡಿಟ್ಟಿರುವ ಹುಣಸೆ, ಇದು ಎಂತ ಹುಳಿದು ಪಲ್ಪ್ ಇದೆಯಲ್ಲ ಅದನ್ನ ಹಾಕಬೇಕು. ಆವಾಗ ಮಾಡಿದ್ದು ಸ್ವಲ್ಪ ಜಾಸ್ತಿ ಆಗಿತ್ತು, ಸೊ ಅದನ್ನ ಸ್ವಲ್ಪ ಕಮ್ಮಿ ಮಾಡಿದ್ದೇವೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಸೊ ಇದು ಬಾಫತ್ ಪೋಕ್ ಆಗಿರೋದ್ರಿಂದ ಚಿಲ್ಲಿ ಪೌಡರ್ ಹಾಕಬೇಕು, ಸಾರಿ ಬಾಫತ್ ಪೌಡರ್ ಹಾಕಬೇಕು. 2 ಟೇಬಲ್ 3 3. ಇವಾಗ ಸ್ವಲ್ಪ ಇದನ್ನ ಚಂದ ಮಾಡಿ ಕಲಿಸ್ಬೇಕು. ಕಲಿಸುವಾಗ ಹಿಂಗಾಯ್ತು. ಸೊ ಸ್ವಲ್ಪ ಇನ್ನೂ ಕಲರ್ ಬೇಕು ಅಂತ ಅನಿಸಿತು ನನಗೆ. ಸೊ ಅದಕ್ಕೆ ನಾನು ಇವಾಗ ಪುನಃ ಸ್ವಲ್ಪ ಬಾಫತ್ ಆ್ಯಡ್ ಮಾಡ್ತಾ ಇದ್ದೇನೆ. ಇವಾಗ ಇದನ್ನ ಚೆನ್ನಾಗಿ ಕಲಿಸುವ. ಸೊ ಕ್ಲೋಸ್ ಮಾಡಿ ಇಟ್ಟಿದ್ದೇನೆ. ಒಂದು 2 ಬಿಗಿಲ್ ಬಂದ್ರೆ ಸಾಕು. ರೊಟ್ಟಿ ಮಾಡ್ತಾ ಇದ್ದೇನೆ ಇವಾಗ. ಸೊ ನೀವು ನೋಡ್ಬೋದು. ಸೊ ಇದು ನಮ್ಮ ಮನೆಯಲ್ಲಿ ದುಕ್ರಮಸ್ಸ್ ಮಾಡಿದ್ರೆ, ಪೋಕ್ ಮಾಡಿದ್ರೆ ಇದು ಮಾಡ್ತೇವೆ. ಸೊ ಇದು ಕಾಂಬಿನೇಷನ್ ಒಳ್ಳೆ ಆಗ್ತದೆ. ಅಕ್ಕಿನ ರುಬ್ಬಿಟ್ಕೊಂಡಿರ್ತೇವಲ್ಲ, ಇದು ಕಜೆ ಅಕ್ಕಿ, ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕೋದು, ಮತ್ತೆ ಹಿಂಗೆ ತಟ್ತಾ ಹೋಗೋದು, ಸ್ವಲ್ಪ ಸ್ವಲ್ಪ ರೌಂಡ್ ಶೇಪ್ ಚಪಾತಿ ತರ ಸ್ವಲ್ಪ ಡಿಪ್ ಮಾಡೋದು. ಇದೆಲ್ಲ ಸಂಡೇ ಸ್ಪೆಷಲ್ ನಮ್ದು. ಅಲ್ಲಿ ನೋಡಿ ನಮ್ದು ಚಿಕ್ಕ ಮೀನು. टमाटर बड़े मजेदार, वाह टमाटर बड़े मजेदार, एक दिन उसको चूहे ने खाया. ಡ್ಯಾನ್ಸ್ ಕರ್. ಸೊ ಇದಾದ ನಂತರ ನನಗೆ ಕಸ್ಟರ್ಡ್ ಮಾಡ್ಲಿಕ್ಕೆ ಉಂಟು. ಸೊ ಅದಕ್ಕೆ ನಾನು ಇದನ್ನ ರೆಡಿ ಮಾಡಿ ಇಟ್ಟಿದ್ದೇನೆ. ಸ್ವಲ್ಪ ಇದರಲ್ಲಿ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಹಾಲು ಸಾಕಾಗಲ್ಲ, ಇನ್ನೂ ಸಹ ಹಾಲು ಹಾಕ್ಲಿಕ್ಕೆ ಉಂಟು.
ಇದು ತೆಳು ಆದಷ್ಟು ಒಳ್ಳೇದು.
ಸೊ ಅಷ್ಟೇ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. I hope ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ. ಸಿಗೋಣ ಇನ್ನೊಂದು ಹೊಸ ವ್ಲಾಗ್ನ ಜೊತೆಗೆ. ಅಲ್ಲಿ ತನಕ tata, bye bye, see you.